ತುಂಬಾ ಜನ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು, ಯೂಟ್ಯೂಬ್ ಅಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಬೇಕು, ವಿಡಿಯೋಸ್ಗಳನ್ನ ಪೋಸ್ಟ್ ಮಾಡಬೇಕು ಅಂದ್ರೆ ತುಂಬಾ ಟೈಮ್ ಇಂದ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಈ ರೀತಿ ಥಿಂಕ್ ಮಾಡ್ತಾನೆ ಇದ್ದಾರೆ. ಅಟ್ಲೀಸ್ಟ್ 2025 ಅಲ್ಲಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂತ ಅನ್ಕೊಂಡಿದ್ದವರು ತುಂಬಾ ಜನ ಇದ್ದಾರೆ. ಸೊ ಈ ಒಂದು ವಿಡಿಯೋದಲ್ಲಿ ಯಾರು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಲಿಕ್ಕೆ ನೋಡ್ತಾ ಇದ್ದೀರಾ, ಆರ್ ಎಲ್ಸ್ ಮೇ ಬಿ ನಿಮ್ಗೆ ಕೆಲವೊಂದು ಹೆಸಿಟೇಷನ್ಸ್ ಇದೆ, ಮಾಡ್ಬೇಕಂತ ಅನ್ಕೊಂಡಿದ್ದೀರಾ ಬಟ್ ಕ್ರಿಯೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ರೀತಿಯಾದ ಏನು ಡೌಟ್ಸ್ ಇದೆ, ಕ್ಲಾರಿಟಿ ಇಲ್ಲ, ಇಲ್ಲ ಮೇ ಬಿ ನನ್ಗೆ ಚಾನಲ್ ಕ್ರಿಯೇಟ್ ಮಾಡ್ಬೇಕಾ ಬೇಡವಾ ಅನ್ನುವ ಕನ್ಫ್ಯೂಷನ್ ಇದೆ, ಇಲ್ಲ ನಾನ್ ವಿಡಿಯೋ ಹಾಕಿದ್ರೆ ಯಾರಾದ್ರೂ ನೋಡ್ತಾರಾ, ವಿಡಿಯೋ ಚೆನ್ನಾಗಿ ಬರುತ್ತಾ, ಬರದಿದ್ರೆ ಏನಾದ್ರೂ ಕಮೆಂಟ್ಸ್ಗಳು ಹಾಕ್ತಾರ, ನಂಗೆ ಎಡಿಟಿಂಗ್ ಬರಲ್ಲ, ನಂಗೆ ಥಂಬ್ನೇಲ್ ಡಿಸೈನ್ ಮಾಡ್ಲಿಕ್ಕೆ ಬರಲ್ಲ, ಆರ್ ಎಲ್ಸ್ ಇವನ್ ನಂದು ಕಂಟೆಂಟ್ ಅಲ್ಲಿ ಏನಾದ್ರೂ ದಮ್ ಇದೆಯಾ, ಈ ರೀತಿಯಾದ ತುಂಬಾ ರೀತಿಯಾದ ಒಂದು ಕನ್ಫ್ಯೂಷನ್, ಡೌಟ್ಸ್ ಇಂದ ಚಾನಲ್ ಕ್ರಿಯೇಟ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ, ಬಟ್ ಚಾನಲ್ ಕ್ರಿಯೇಟ್ ಮಾಡ್ತಾ ಇಲ್ಲ. ಸೊ ಅಂತವ್ರಿಗೆ ನಾನು ಈ ಒಂದು ವಿಡಿಯೋದಲ್ಲಿ 2025 ಯಾಕೆ ನಿಮ್ಗೆ ಬೆಸ್ಟ್ ಅಪರ್ಚುನಿಟಿ ಯೂಟ್ಯೂಬ್ ಚಾನಲ್ ಅನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಅನ್ನೋ ಒಂದು ಇನ್ಫಾರ್ಮೇಶನ್ ನ ಪ್ರೊವೈಡ್ ಮಾಡ್ತೇನೆ. 3 ಇಂಪಾರ್ಟೆಂಟ್ ಟಿಪ್ಸ್ಗಳನ್ನ, ಪಾಯಿಂಟ್ಸ್ಗಳನ್ನ ಹೇಳ್ತೇನೆ ಯಾಕೆ ನೀವು 2025 ಇದು ರೈಟ್ ಟೈಮ್ ನಿಮ್ಗೆ ಯೂಟ್ಯೂಬ್ ಚಾನಲ್ ಅನ್ನು ಕ್ರಿಯೇಟ್ ಮಾಡ್ಲಿಕ್ಕೆ ಅನ್ನುವಂಥದ್ದು. ಸೊ ಫಸ್ಟ್ ಥಿಂಗ್, ನಾನು ಇವಾಗ ಪಾಸ್ಟ್ ಒಂದು 3 ಇಯರ್ಸ್ ಇಂದ ಅಬ್ಸರ್ವ್ ಮಾಡಿದಾಗೆ ಯೂಟ್ಯೂಬ್ ಕರೆಂಟ್ಲಿ ಹೊಸ ಕ್ರಿಯೇಟರ್ಸ್ಗಳಿಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದೆ. ಸೊ ನಾನೇ ನೋಡಿದ್ದೇನೆ ರೀಸೆಂಟ್ ಆಗಿ ಯಾವುದೇ ಒಂದು ಹೊಸ ಯೂಟ್ಯೂಬರ್ಸ್ ಇದ್ದು ವಿಡಿಯೋಸ್ಗಳು ನನ್ಗೆ ಪಾಪಪ್ ಆಗ್ತಾ ಇದೆ. ಯಾವುದೇ ಒಂದು ರಿಲೇಟೆಡ್ ನಾನು ಇನ್ಫಾರ್ಮೇಶನ್ ಯೂಟ್ಯೂಬ್ ಅಲ್ಲಿ ಟೈಪ್ ಮಾಡಿದಾಗ, ಕೀವರ್ಡ್ ಅನ್ನು ಹಾಕಿದಾಗ ಹೊಸ ಯೂಟ್ಯೂಬರ್ಸ್ಗಳದ್ದು ವಿಡಿಯೋ ಜಸ್ಟ್ ಮೇ ಬಿ 10-100 ಸಬ್ಸ್ಕ್ರೈಬರ್ ಇದ್ದ ಯೂಟ್ಯೂಬರ್ಸ್ಗಳು ವಿಡಿಯೋನು ಯೂಟ್ಯೂಬ್ ಪ್ರಮೋಟ್ ಮಾಡ್ತಾ ಇದೆ. ಸೊ ಇವನ್ ಯೂಟ್ಯೂಬ್ ನ ಒಬ್ಬ CEO ಇದನ್ನ ಹೇಳಿದ್ದಾರೆ. ಸೊ ಅವರೊಂದು ಸಪರೇಟ್ ಆದ ಒಂದು ಟೀಮ್ ನ ಮಾಡಿದ್ದಾರೆ, ಯಾರು ಹೊಸ ಯೂಟ್ಯೂಬರ್ಸ್ ಗಳನ್ನ ವಿಡಿಯೋಸ್ ಗಳನ್ನ ಪ್ರಮೋಟ್ ಮಾಡ್ಲಿಕ್ಕೆ ಅಂತಾನೆ ಅಲರ್ಟ್ ಮಾಡಿದ್ದಾರೆ. ಸೊ ಆಬ್ವಿಯಸ್ಲಿ ಇವಾಗ ನೋಡಿ, ಯೂಟ್ಯೂಬ್ಗೆ ಒಂದು ರೆವಿನ್ಯೂ ಬರ್ತಾ ಇರುವಂತದ್ದು ಯೂಟ್ಯೂಬ್ ಸ್ಪಾನ್ಸರ್ಸ್ ಇಂದ. ಅಂದ್ರೆ ಯೂಟ್ಯೂಬ್ ವಿಡಿಯೋಸ್ ಮಿಡ್ಲಲ್ಲಿ ಏನ್ ಆಡ್ಸ್ ಎಲ್ಲ ರನ್ ಮಾಡ್ತಾರೆ, ಅವರು ಯೂಟ್ಯೂಬ್ಗೆ ಪೇಮೆಂಟ್ ಮಾಡ್ತಾರೆ. ಸೊ ಯೂಟ್ಯೂಬ್ ಏನ್ ಮಾಡುತ್ತೆ, ಸ್ವಲ್ಪ ಪೇಮೆಂಟ್ ಇಟ್ಕೊಂಡು ಉಳ್ದದ್ನ ಕ್ರಿಯೇಟರ್ಸ್ಗೆ ಕೊಡ್ತಾರೆ. ಸೊ ಇವಾಗ ತುಂಬಾ ಹೊಸ ಹೊಸ ಕ್ರಿಯೇಟರ್ಸ್ ಗಳನ್ನ ಸಪೋರ್ಟ್ ಮಾಡೋದಿದ್ರೆ ಯಾರು ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಗಳನ್ನ ಹಾಕ್ತಾರೆ? ಸೊ ಯೂಟ್ಯೂಬ್ ಅಂದ್ರೆ ಏನೇ, ಸಿಂಪಲ್ ಆಗಿ ನೋಡೋಣ. ಯೂಟ್ಯೂಬ್ ಅಂದ್ರೆ ಏನು? ಯೂಟ್ಯೂಬ್ ಅವ್ರು ಏನಾದ್ರು ವಿಡಿಯೋಸ್ ಗಳನ್ನ ಹಾಕ್ತಾರ? ಇವಾಗ ಯೂಟ್ಯೂಬ್ ಅಲ್ಲಿ ಎಷ್ಟೊಂದು ಫಾರ್ಮೇಟ್ ವಿಡಿಯೋಸ್ ಗಳಿದೆ, ಕುಕಿಂಗ್ ರಿಲೇಟೆಡ್ ಇದೆ, ಆಟೋಮೊಬೈಲ್ ರಿಲೇಟೆಡ್ ಇದೆ, ಬಿಸ್ನೆಸ್ ರಿಲೇಟೆಡ್ ಇದೆ, ಎಜುಕೇಶನ್ ರಿಲೇಟೆಡ್ ಇದೆ. ಅಂದ್ರೆ ಯೂಟ್ಯೂಬ್ ಅಲ್ಲಿ ಕಂಟೆಂಟ್ ಹಾಕ್ತಾ ಇರೋದು ಯಾರು?
ನಾವು ಆಗ್ತಾ ಇರೋದು. ಸೊ ಯೂಟ್ಯೂಬ್ ಆಬ್ವಿಯಸ್ಲಿ ಹೊಸ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಲೇಬೇಕು. ಬಟ್ ಸ್ಪೆಷಲಿ ಇವಾಗ ನಾನು ನೋಡಿದಾಗೆ ರೀಸೆಂಟ್ ಆಗಿ ಯೂಟ್ಯೂಬ್ ತುಂಬಾನೇ ಹೊಸ ಕ್ರಿಯೇಟರ್ಸ್ಗೆ ಸಪೋರ್ಟ್ ಮಾಡ್ತಾ ಇದೆ. ಸೊ ಆದ್ರಿಂದ ನೀವು ಇದು ರೈಟ್ ಟೈಮ್, ಇಲ್ಲಿ ನೀವು ನಿಮ್ಮ ಒಂದು ಚಾನಲ್ ಅನ್ನು ನೀವು ಕ್ರಿಯೇಟ್ ಮಾಡ್ಬೋದು ಅನ್ನುವಂಥದ್ದು. ನೆಕ್ಸ್ಟ್ ಸೆಕೆಂಡ್ ಥಿಂಗ್, ನೀವು ಆಸ್ ಎ ಬಿಗಿನರ್ ಯಾಕೆ ಸ್ಟಾರ್ಟ್ ಮಾಡಬೇಕು ಅನ್ನುವಂಥದ್ದು. ನೋಡಿ, ನಾನು ಅಬ್ಸರ್ವ್ ಮಾಡಿದಾಗೆ ಇವಾಗ ಯೂಟ್ಯೂಬ್ ನ ಒಂದು ಅಲ್ಗೋರಿಥಮ್ ಸ್ವಲ್ಪ ಚೇಂಜ್ ಆಗಿದೆ. ಯೂಟ್ಯೂಬ್ ಅಲ್ಲಿ ಇವಾಗ ಅಂದ್ರೆ ನೀವೊಂದು ವಿಡಿಯೋ ಪೋಸ್ಟ್ ಮಾಡ್ಬೇಕಂತಿದ್ರೆ ತುಂಬಾ ಒಂದು ಎಡಿಟಿಂಗ್ ಎಫೆಕ್ಟ್ಸ್ ಈ ರೀತಿ ಹಾಕಿನೇ ವಿಡಿಯೋ ಮಾಡ್ಬೇಕಂತಿಲ್ಲ. ಓಕೆ, ಸಪೋಸ್ ನೀವು ನಿಮ್ಮ ಹತ್ರ ಏನೋ ಒಂದು ಇನ್ಫಾರ್ಮೇಶನ್ಸ್ ಇದೆ ಅಂದ್ರೆ ಮೇ ಬಿ ನೀವು ಏನಾದ್ರೂ ಒಂದು ಇನ್ಫಾರ್ಮೇಶನ್ ಇದೆ. ಸೊ ನಿಮ್ಮ ಒಂದು ಇನ್ಫಾರ್ಮೇಶನ್ ಅಟ್ಲೀಸ್ಟ್ ಸ್ವಲ್ಪ ಜನರಿಗಾದ್ರೂ ಗೊತ್ತಿಲ್ಲ, ಅವ್ರಿಗೆ ರೀಚ್ ಆಗ್ಲಿಕ್ಕಂತ ನೀವು ಮಾಡ್ತಾ ಇರ್ಬೋದು. ಆರ್ ಎಲ್ಸ್ ನೀವು ಒಂದು ಪರ್ಟಿಕ್ಯುಲರ್ ಟಾಪಿಕ್ ಅಲ್ಲಿ ನೀವು ಅಟ್ಲೀಸ್ಟ್ ಬೇರೆಯವ್ರಿಗಿಂತ ಒಂದು 20% ನೀವು ಜಾಸ್ತಿ ನಿಮ್ಮ ಹತ್ರ ನಾಲೆಜ್ ಇದೆ, ಸ್ಕಿಲ್ ಇದೆ ಅಂತ ಆದ್ರೂ ನಿಮ್ಮ ಒಂದು ಇನ್ಫಾರ್ಮೇಶನ್ ಅನ್ನು ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ನಿಮ್ಗಿಂತ ಕಮ್ಮಿ ನಾಲೆಜ್ ಇದ್ದವರು ಆ ವಿಡಿಯೋಸ್ಗಳನ್ನ ನೋಡಿ ಅದು ಆ ಇನ್ಫಾರ್ಮೇಶನ್ ಇಂದ ಬೆನಿಫಿಟ್ ಅನ್ನು ಪಡ್ಕೊಳ್ತಾರೆ. ಸೊ ಆದ್ರಿಂದ ನೀವು ಇವಾಗ ಅಂದ್ರೆ ಯೂಟ್ಯೂಬ್ ಅಲ್ಲಿ ನಿಮ್ಮ ಒಂದು ಚಾನಲ್ ಅನ್ನು ಕ್ರಿಯೇಟ್ ಮಾಡಿ ವಿಡಿಯೋಸ್ಗಳನ್ನ ಹಾಕಿದ್ರೆ ಆ ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಇದೆ ಅಂತ ಆದ್ರೆ ಡೆಫಿನೆಟ್ ಆಗಿ ಯೂಟ್ಯೂಬ್ ಆ ವಿಡಿಯೋಸ್ ಅನ್ನು ಪ್ರಮೋಟ್ ಮಾಡ್ತದೆ, ಯಾರಿಗೆ ಯಾರಿಗೆ ನಿಮ್ಮ ಆ ಒಂದು ಇನ್ಫಾರ್ಮೇಶನ್ ಯೂಸ್ ಆಗ್ತದೆ ಅಂತ. ಸೊ ನಿಮ್ಮಲ್ಲಿ ಅಟ್ಲೀಸ್ಟ್ ಬೇರೆಯವ್ರಿಗಿಂತ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಯಾವ್ದಾದ್ರು ಒಂದು ಟಾಪಿಕ್ ಅಲ್ಲಿ ನಿಮ್ಗೆ ಇನ್ಫಾರ್ಮೇಶನ್ ಜಾಸ್ತಿ ಗೊತ್ತಿದೆ ಅಂತ ಆದ್ರೆ ನೀವು ಡೆಫಿನೆಟ್ ಆಗಿ ಯೂಟ್ಯೂಬ್ಗೆ ಬರ್ಬೋದು. ಸೊ ಇಲ್ಲಿ ಮೇನ್ ಆಗಿ ಏನಂದ್ರೆ ನಿಮ್ಮಲ್ಲಿ ಇರುವಂತ ಒಂದು ಎನರ್ಜಿ ಆ ಜನರಿಗೆ ರೀಚ್ ಆಗ್ಬೇಕು. ಅದು ಬಿಟ್ಟು ನೀವು ನೋಡ್ಲಿಕ್ಕೆ ಹೇಗೆ ಇದ್ದೀರಾ, ನಿಮ್ಮ ಇದೇನು ಕ್ಯಾಮ್ರಾ ಯಾವುದು, ನೀವೇನೆಲ್ಲ ಲೈಟ್ ಎಫೆಕ್ಟ್ಸ್ ಎಲ್ಲ ಯೂಸ್ ಮಾಡ್ತೀರಾ, ಬ್ಯಾಕ್ ಗ್ರೌಂಡ್ ಯಾವುದು, ಆಡಿಯೋ ಯಾವುದು, ಇದನ್ನೆಲ್ಲ ನೀವು ಫಸ್ಟ್ ಇದ್ ಮಾಡದೆ ನಿಮ್ಮಲ್ಲಿ ಏನಾದ್ರೂ ಒಂದು ಇನ್ಫಾರ್ಮೇಶನ್ ಇದೆ, ಆ ಒಂದು ಇನ್ಫಾರ್ಮೇಶನ್ ಇಂದ ಸ್ವಲ್ಪ ಜನರಿಗೆ ಅದು ಹೆಲ್ಪ್ ಆಗ್ತದೆ ಅಂತ ನಿಮ್ಗೆ ಅನ್ಸಿದ್ರೆ ಅಂತ ವಿಡಿಯೋಸ್ ನ ಡೆಫಿನೆಟ್ ಆಗಿ ನೀವು ಪೋಸ್ಟ್ ಮಾಡಿ, ಡೆಫಿನೆಟ್ ಆಗಿ ಯೂಟ್ಯೂಬ್ ಅದನ್ನ ಪ್ರಮೋಟ್ ಮಾಡ್ತದೆ. ಸೊ ಇದು ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್ಸ್. ಸೊ ನೀವು ಫ್ಯಾನ್ಸಿ ಎಡಿಟಿಂಗ್, ವಿಡಿಯೋ ಎಡಿಟಿಂಗ್ ನಿಮ್ಗೆ ಗೊತ್ತಿರಬೇಕು, ಇಲ್ಲ ಒಳ್ಳೇದಾಗಿ ನೀವು ತಮ್ನೇಲ್ ನ ಡಿಸೈನ್ ಮಾಡಬೇಕು. ನೀವು ಡೆಫಿನೆಟ್ ಆಗಿ ತಮ್ನೇಲ್ ಮತ್ತೆ ಕೆಲವು ಫ್ಯಾಕ್ಟರ್ಸ್ ಗಳಿದೆ, ಟೈಟಲ್ ಇದೆಲ್ಲ ಡೀಸೆಂಟ್ ಆಗಿ ಇರಬೇಕು. ಬಟ್ ನೀವು ಅದೆಲ್ಲ ಹೇಗೆ ಬರ್ತದೆ, ನೀವು ಸ್ಟಾರ್ಟ್ ಮಾಡಬೇಕು. ನೀವು ಒಂದು ವಿಡಿಯೋ, ಎರಡು ವಿಡಿಯೋ, ಮೂರು ವಿಡಿಯೋ ಹಾಕ್ತಾ ಹಾಕ್ತಾ ಹೋದಾಗೆ ಆಟೋಮೆಟಿಕ್ ಆಗಿ ನಿಮ್ಮ ಈ ಎಲ್ಲ ತಮ್ನೇಲ್ ಡಿಸೈನ್ ಅಲ್ಲಿ ಇರ್ಬೋದು, ವಿಡಿಯೋ ಎಡಿಟಿಂಗ್ ಅಲ್ಲಿ ಇರ್ಬೋದು, ಇದರಲ್ಲಿ ಇಂಪ್ರೂವೈಸೇಷನ್ ಆಗ್ತಾ ಹೋಗುತ್ತೆ. ಬಟ್ ಜಸ್ಟ್ ಸ್ಟಾರ್ಟ್, ನೀವು ಇದಕ್ಕೆ ಜಾಸ್ತಿ ಫೋಕಸ್ ಮಾಡದೆ ನೀವೊಂದು ಆ ಫಸ್ಟ್ ಸ್ಟೆಪ್ ನ ತಗೋಬೇಕು. ಸೊ ಗ್ರಾಜುವಲಿ ಇದೆಲ್ಲ ಕ್ವಾಲಿಟಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಒಂದ್ಸರಿ ನಿಮ್ಗೆ ಕಾನ್ಫಿಡೆನ್ಸ್ ಬಂತು ಅಂತ ಆದ್ಮೇಲೆ ಆಮೇಲೆ ಸ್ಲೋ ಆಗಿ ನೀವು ಒಳ್ಳೊಳ್ಳೆ ಏನು ಲೈಟ್ಸ್ ನ ಯೂಸ್ ಮಾಡ್ಬೋದು, ಇಲ್ಲ ಒಳ್ಳೆ ಕ್ಯಾಮ್ರಾಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಈ ರೀತಿ ಮಾಡ್ತಾ ಹೋಗ್ಬೋದು. ಸೊ ಇದು ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್. ಸೊ ನಿಮ್ಮ ಹತ್ರ ಏನೋ ಒಂದು ಸ್ವಲ್ಪ ಸ್ಕಿಲ್ ಆದ್ರೂ ಇದೆ ಪರ್ಟಿಕ್ಯುಲರ್ ಟಾಪಿಕ್ ಅಲ್ಲಿ ಅಂತ ಆದ್ರೆ ನೀವು ಡೆಫಿನೆಟ್ ಆಗಿ ಯೂಟ್ಯೂಬ್ ನ ಸ್ಟಾರ್ಟ್ ಮಾಡ್ಬೋದು. ನೆಕ್ಸ್ಟ್ ಥರ್ಡ್ ಪಾಯಿಂಟ್, ಯಾಕೆ ಯಾರು ಸಹ ಯೂಟ್ಯೂಬ್ಗೆ ಬಂದು ಸಕ್ಸಸ್ ಆಗ್ಬೋದು ಅನ್ನುವಂಥದ್ದು. ನೋಡಿ, ಯೂಟ್ಯೂಬ್ ಅಲ್ಲಿ ಇವಾಗದ್ದು ಒಂದು ಸಿಚುವೇಶನ್ ಯಾವ ರೀತಿ ಇದೆ ಅಂದ್ರೆ, ನೀವು ಒಂದ್ ವೇಳೆ ಯೂಟ್ಯೂಬ್ಗೆ ಸಪೋಸ್ ಅರ್ನ್ ಮಾಡ್ಲಿಕ್ಕೆ ಅಂತ ಬರ್ತಾ ಇದ್ದೀರಾ ಅಂತ ಆದ್ರೆ, ಯೂಟ್ಯೂಬ್ ಅಲ್ಲಿ ನಿಮ್ಗೆ ಅರ್ನ್ ಮಾಡ್ಬೇಕಂತ ಆದ್ರೆ ತುಂಬಾ ಜಾಸ್ತಿ ಫಾಲೋವರ್ಸ್ ಆರ್ ಎಲ್ಸ್ ಸಬ್ಸ್ಕ್ರೈಬರ್ಸ್ ಇರ್ಬೇಕಂತಿಲ್ಲ. ಯೂಟ್ಯೂಬ್ ಅಲ್ಲಿ ತುಂಬಾ ರೀತಿ ಪ್ರೋಗ್ರಾಮ್ಸ್ ಗಳಿದೆ, ಎಲ್ಲಿ ನೀವು ತುಂಬಾ ಕಮ್ಮಿ ಸಬ್ಸ್ಕ್ರೈಬರ್ ಇಂದನೂ ಇನ್ಕಮ್ ಜನರೇಟ್ ಮಾಡ್ಬೋದು. ಆರ್ ಎಲ್ಸ್ ನಿಮ್ದೇ ಆದ ಒಂದು ಬಿಸ್ನೆಸ್ ಇದೆ ಅಂತ ಆದ್ರೆ, ಎಕ್ಸಾಂಪಲ್ಗೆ ಅನ್ಕೊಳ್ಳಿ, ಎಕ್ಸಾಂಪಲ್ಗೆ ನಾನ್ ಯಾವ ರೀತಿ ಯೂಟ್ಯೂಬ್ ಅಲ್ಲಿ ಅಂದ್ರೆ ನಾನು ಫಾಲೋವರ್ ಜಾಸ್ತಿ ಇಲ್ಲ ನಂದು, ಆಕ್ಚುಲಿ ನೋಡ್ಲಿಕ್ಕೆ ಹೋದ್ರೆ 3 ಇಯರ್ಸ್ ಅಲ್ಲಿ ಜಸ್ಟ್ 15,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಬಟ್ ಸ್ಟಿಲ್ ನಾನು ಯಾವ ರೀತಿ ಇನ್ಕಮ್ ನ ಅರ್ನ್ ಮಾಡ್ತಾ ಇದ್ದೇನೆ? ಸೊ ನಾನು ಏನ್ ಮಾಡ್ತಾ ಇದ್ದೇನೆ, ಎಜುಕೇಶನ್ ರಿಲೇಟೆಡ್ ಕಂಟೆಂಟ್ಸ್ ನ ಹಾಕ್ತಾ ಇದ್ದೇನೆ, ಕ್ಯಾರಿಯರ್ ರಿಲೇಟೆಡ್ ಕಂಟೆಂಟ್ಸ್ ನ ಹಾಕ್ತಾ ಇದ್ದೇನೆ, ಕೋರ್ಸಸ್ ಟ್ಯುಟೋರಿಯಲ್ಸ್ ಗಳನ್ನ ಹಾಕ್ತಾ ಇದ್ದೇನೆ. ಸೊ ಅದನ್ನ ನೋಡಿ ಯಾರಿಗೆ ನಮ್ಮ ಮೇಲೆ ಟ್ರಸ್ಟ್ ಬರುತ್ತೆ, ನಾವು ಒಳ್ಳೇದಾಗಿ ಟ್ರೈನಿಂಗ್ ಕೊಡ್ಬೋದು ಅಂತ ಯಾರಿಗೆ ಟ್ರಸ್ಟ್ ಬರುತ್ತೆ, ಅವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಆಗ್ತಾ ಇದ್ದಾರೆ, ಸ್ಟೂಡೆಂಟ್ಸ್ ಗಳು ಕಾಂಟ್ಯಾಕ್ಟ್ ಆಗ್ತಾರೆ, ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ಬಂದು ಕಲಿತಾ ಇದ್ದಾರೆ. ಸೊ ಇಲ್ಲಿ ನನ್ನ ಒಂದು ರೆವೆನ್ಯೂ ಯಾವ ರೀತಿ ಜನರೇಟ್ ಆಗ್ತದೆ? ಯೂಟ್ಯೂಬ್ ಇಂದ ಬರುವ ಆಡ್ಸೆನ್ಸ್ ಇಂದ ಅಲ್ಲ, ಯೂಟ್ಯೂಬ್ ವ್ಯೂಸ್ ಗೆ ಇಷ್ಟು ಅಂತ ಪೇ ಮಾಡುತ್ತೆ, ಅದರಿಂದ ನಮ್ಗೆ ಬರ್ತಾ ಇಲ್ಲ. ಬಟ್ ನನ್ನ ಒಂದು ಇನ್ಸ್ಟಿಟ್ಯೂಟ್ ಮೇಲೆ ಟ್ರಸ್ಟ್ ಮಾಡ್ಕೊಂಡು ಸ್ಟೂಡೆಂಟ್ಸ್ ಗಳು ನನ್ನ ಇನ್ಸ್ಟಿಟ್ಯೂಟ್ ಬಂದು ಜಾಯ್ನ್ ಆಗ್ತಾ ಇದ್ದಾರೆ. ಸೊ ಈ ರೀತಿಯಾಗಿನೂ ನಾನು ಅರ್ನ್ ಮಾಡ್ಬೋದು. ಸೊ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಇನ್ಕಮ್ ನ ಜನರೇಟ್ ಮಾಡ್ಬೋದು. ಸೊ ಇಲ್ಲಿ ನಿಮ್ಗೆ ಸಬ್ಸ್ಕ್ರೈಬರ್ಸ್ ಅವರು ನಂಬರ್ ಆಫ್ ವ್ಯೂಸ್ ಏನ್ ಮ್ಯಾಟರ್ ಆಗಲ್ಲ. ಸೊ ನಿಮ್ಮ ಹತ್ರ ಏನಾದ್ರು ಬಿಸ್ನೆಸ್ ಇದೆ, ನಿಮ್ಮ ಹತ್ರ ಏನಾದ್ರು ಪ್ರಾಡಕ್ಟ್ ಇದೆ ಅಂತ ಆದ್ರೆ ಅದ್ರ ಥ್ರೂ ನಿಮ್ಗೆ ಅರ್ನಿಂಗ್ ಮಾಡ್ಬೋದು. ಆರ್ ಎಲ್ಸ್ ನಿಮ್ಗೆ ಏನಾದ್ರು ನೀವು ಕೋಚಿಂಗ್ ಅನ್ನು ಕೊಡ್ತೀರಾ, ಲೈಫ್ ಕೋಚ್ ಇಲ್ಲ ಯೋಗ ಟ್ರೈನರ್, ಇಲ್ಲದಿದ್ರೆ ಯಾವ ರೀತಿ ಪ್ರೆಷರ್ ನ ಹ್ಯಾಂಡಲ್ ಮಾಡಬೇಕು, ಇಲ್ಲದಿದ್ರೆ ಎಕ್ಸಾಮ್ಗೆ ಪ್ರಿಪೇರ್ ಮಾಡಬೇಕು, ಈ ರೀತಿಯಾದ ಒಂದು ನಾಲೆಜ್ ನಿಮ್ಮಲ್ಲಿದೆ, ನೀವು ಆ ಇನ್ಫಾರ್ಮೇಶನ್ ಡೆಲಿವರ್ ಮಾಡ್ಬೋದು ಅಂತ ಆದ್ರೆ ಮೇ ಬಿ ಜನರು ನಿಮ್ಗೆ ಅದಕ್ಕಂತ ಪೇ ಮಾಡ್ಬೋದು. ಸೊ ಬರೀ ಯೂಟ್ಯೂಬ್ ಆಡ್ಸೆನ್ಸ್ ಇಂದ ಅಲ್ಲ, ತುಂಬಾ ಬೇರೆ ಬೇರೆ ವೇಸ್ಗಳಿದೆ. ಅಫಿಲಿಯೇಟ್ ಲಿಂಕ್ಸ್ ಗಳನ್ನ ಹಾಕಿ ಆ ಪ್ರಾಡಕ್ಟ್ ನ ಬೇರೆಯವ್ರು ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಪೇಮೆಂಟ್ ಬರುತ್ತೆ. ಆಮೇಲೆ ಸ್ಲೋಲಿ ನಿಮ್ಮ ಒಂದು ವ್ಯೂಸ್ ಚಾನಲ್ ಗ್ರೋ ಆಗ್ತಾ ಹೋದಾಗೆ ಸ್ಪಾನ್ಸರ್ಸ್ ಗಳು ಬರ್ತಾರೆ, ಕೆಲವು ನಿಮ್ಮ ಸೆಷನ್ಸ್ ತಗೊಳ್ಳಿಕ್ಕೆ ಇನ್ವೈಟ್ ಮಾಡ್ಬೋದು, ಈ ರೀತಿ. ಸೊ ಅರ್ನಿಂಗ್ ಪೊಟೆನ್ಷಿಯಲ್ ಅನ್ಲಿಮಿಟೆಡ್ ಆಗಿದೆ ಯೂಟ್ಯೂಬ್ ಅಲ್ಲಿ. ಸೊ ಆದ್ರಿಂದ ನೀವು ಅರ್ನ್ ಮಾಡ್ಬೇಕಂತಿದ್ರೆ ನಿಮ್ಗೆ ತುಂಬಾ ಜಾಸ್ತಿ ಸಬ್ಸ್ಕ್ರೈಬರ್ ಇರ್ಬೇಕು, ಆ ರೀತಿಯಾಗಿ ಏನು ಇಲ್ಲ. ಸೊ ಅದು ಕ್ಯಾಟಗರಿ ನಿಮ್ ಬೇರೆ ಇದೆ, ಯಾರು ಅವ್ರಿಗೆ ವ್ಯೂಸ್ ಇಂದಾನೆ ಇನ್ಕಮ್ ಬರ್ಬೇಕು, ಅವರು ಡೈಲಿ ಬೇಸಿಸ್ ಅಲ್ಲಿ ವ್ಯೂಸ್ ಗಳನ್ನ ಹಾಕ್ತಾ ಇರ್ತಾರೆ. ಇನ್ನೊಂದು bonus tip, so as a beginner ನೀವು ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ ನೋಡಿ. ಆಸ್ ಅ ಬಿಗಿನರ್ ನೀವು ಜಾಸ್ತಿಯಾಗಿ ನಾನು ಅಂದ್ರೆ ಇನ್ ಕಂಟೆಂಟ್ಗೆ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ಆಮೇಲೆ ನಾನು ಹಾಕ್ತೇನೆ, ನಂದು ಎಡಿಟಿಂಗ್ ತುಂಬಾ ಚೆನ್ನಾಗಿ ಬರಬೇಕು, ನಂಗೆ ಹೆವಿ ಕಾಸ್ಟ್ಲಿ ಗೇರ್ಸ್ಗಳು ಬೇಕು, ಇಲ್ಲ ಎಕ್ವಿಪ್ಮೆಂಟ್ಸ್ಗಳು ಬೇಕು, ಈ ರೀತಿ ಥಿಂಕ್ ಮಾಡಿದ್ರೆ ಜಸ್ಟ್ ನೀವು ಸ್ಟಾರ್ಟ್ ಮಾಡಿ. ನಿಮ್ಗೆ ಯಾವ ನೀಚಲ್ಲಿ ಸ್ಟಾರ್ಟ್ ಮಾಡಬೇಕು, ಯಾವ ಟಾಪಿಕ್ ಅಲ್ಲಿ ನೀವು ನೆಕ್ಸ್ಟ್ ಗ್ರೋ ಆಗ್ಬೇಕು, ಈ ರೀತಿಯಾದ ಯಾವುದೇ ಒಂದು ನಾಲೆಜ್ ನಿಮ್ಮಲ್ಲಿ ಇಲ್ಲ ಅಂತಂದ್ರೆ ಜಸ್ಟ್ ನಿಮ್ಮ ಅದೇ ನಾನು ಆವಾಗ ಹೇಳಿದಾಗ ನಿಮ್ಮ ಹತ್ರ ಯಾವುದೇ ಒಂದು ಪರ್ಟಿಕ್ಯುಲರ್ ಟಾಪಿಕ್ ಬಗ್ಗೆ ಏನೋ ಒಂದು ಇನ್ಫಾರ್ಮೇಶನ್ ಜಾಸ್ತಿ ಗೊತ್ತಿದೆ ಅಂತ ಆದ್ರೆ ಅದನ್ನ ನೀವು ಜಸ್ಟ್ ವಿಡಿಯೋನ ಹಾಕಿ. ಸೊ ನೀವು ನೆಕ್ಸ್ಟ್ ಯಾವ ಕ್ಯಾಟಗರಿಯಲ್ಲಿ ಹೋಗ್ತೀರಾ ಅದ್ರ ಬಗ್ಗೆ ವರಿ ಮಾಡದೆ ಹಾಕಿ. ಸೊ ಈ ರೀತಿ ಹಾಕ್ತಾ ಹಾಕ್ತಾ ಹೋದಾಗ ನಿಮ್ಗೆ ಒಂದು ಐಡಿಯಾ ಸಿಗುತ್ತೆ, ಯಾರ ಅಂದ್ರೆ ನಿಮ್ಮ ಒಂದು ವಿಡಿಯೋ ಏನು ಜನರಿಗೆ ಇನ್ಫಾರ್ಮೇಶನ್ ಕೊಡುವಂತದ್ದು, ಅವರ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡುವಂತದ್ದು. ಸೊ ಯಾವ ಪರ್ಟಿಕ್ಯುಲರ್ ಟಾಪಿಕ್ಗೆ ಜನರು ಜಾಸ್ತಿಯಾಗಿ ನಿಮ್ಮ ವಿಡಿಯೋಸ್ಗಳಿಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಇದೊಂದು ಐಡಿಯಾ ನಿಮ್ಗೆ ಸಿಗ್ತಾ ಹೋದಾಗ ನೀವು ನೆಕ್ಸ್ಟ್ ಆಟೋಮೆಟಿಕ್ ಆಗಿ ನಿಮ್ಮ ಒಂದು ನೀಚ್ನ ಇಟ್ಕೊಳ್ತೀರಾ. ಸೊ ಇದು ಮೇಜರ್ ಟಿಪ್ಸ್. ಸೊ ನಾನು ಆದಷ್ಟು ಈ ಒಂದು ವಿಡಿಯೋನ ಸಿಂಪಲ್ ಆಗಿ ಇಡ್ಲಿಕ್ಕೆ ಟ್ರೈ ಮಾಡಿದ್ದೇನೆ. ಸೊ ನಾನು ಈ ಒಂದು ವಿಡಿಯೋದಲ್ಲಿ ತುಂಬಾ ಮಿಸ್ಟೇಕ್ಸ್ ಗಳನ್ನ ಮಾಡಿರ್ಬೋದು, ಅದನ್ನು ನಾನು ಹಾಗೆ ಇಡ್ತೇನೆ, ಎಡಿಟ್ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ನಿಮ್ಗೆ ಒಂದು ಐಡಿಯಾ ಸಿಗ್ಲಿ. ಸೊ ಇಲ್ಲಿ ವಿಡಿಯೋಸ್ನ ನಾವು ಸ್ಟಾರ್ಟಿಂಗ್ ಅಲ್ಲಿ ಹಾಕುವಾಗ ನಮ್ಮಲ್ಲಿರುವ ಎಫೆಕ್ಟ್ಸ್, ಎಡಿಟಿಂಗ್ ಅದು ಇಂಪಾರ್ಟೆಂಟ್ ಅಲ್ಲ. ಜನರಿಗೆ ಏನಾದ್ರೂ ಹೆಲ್ಪ್ ಆಗ್ಬೇಕು, ಏನೋ ಒಂದು ಮೆಸೇಜ್ ಬೇಕು, ಅದಕ್ಕೆ ಆ ಒಂದು ಕನೆಕ್ಟಿವಿಟಿ, ಆ ಒಂದು ಎನರ್ಜಿ ನಮ್ಮಿಂದ ಅವ್ರಿಗೆ ಸಿಕ್ಕಿದ್ರೆ ಅವಾಗ ಡೆಫಿನೆಟ್ ಆಗಿ ನಮ್ಮ ಒಂದು ಚಾನಲ್ ಗ್ರೋ ಆಗತ್ತೆ, ನಮ್ಮ ಜೊತೆ ಜನರು ಕನೆಕ್ಟ್ ಆಗ್ತಾರೆ. ಸೊ ಫೈನಲ್ ಆಗಿ ಒಂದು ತುಂಬಾ ಇಂಪಾರ್ಟೆಂಟ್ ಆದ ಒಂದು ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ಸೊ ನೋಡಿ, ನೀವು ಯೂಟ್ಯೂಬ್ಗೆ ಬರ್ಬೇಕಂತ ಇದ್ರೆ ನನ್ನ ಅಕಾರ್ಡಿಂಗ್ ನೀವು ಜಸ್ಟ್ ಮನಿಗೋಸ್ಕರ ಇಲ್ಲಿಂದ ಏನಾದ್ರು ಅರ್ನ್ ಮಾಡ್ತಾನೆ ಈ ರೀತಿಯಾದ ಒಂದು ಇಂಟೆನ್ಷನ್ ನಲ್ಲಿ ಬರದೆ, ನಿಮ್ಮ ಹತ್ರ ಏನೋ ಜನರಿಗೆ ಬೇಕಾಗುವಂತ ಒಂದು ಸೊಲ್ಯೂಷನ್ ಇದೆ, ಪರ್ಟಿಕ್ಯುಲರ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದೆ, ನಾನು ಅದನ್ನ ಕೊಡ್ತೇನೆ, ಇದರಿಂದ ಜನರಿಗೆ ಹೆಲ್ಪ್ ಆಗ್ಬೇಕು, ಈ ಒಂದು ಇಂಟೆನ್ಷನ್ ಅಲ್ಲಿ ಬಂದು ನೀವು ಅದಕ್ಕೆ ಬೇಕಾಗಿರುವಂತ ವಿಡಿಯೋಸ್ಗಳನ್ನ ಹಾಕ್ತಾ ಹೋದಾಗ ನೋಡಿ ಆಟೋಮೆಟಿಕ್ ಆಗಿ ಇನ್ಕಮ್ ನಿಮ್ಗೆ ಬಂದೇ ಬರುತ್ತೆ. ಸೊ ನಿಮ್ಮ ಒಂದು ಫೋಕಸ್ ಜನರಿಗೆ ಸೊಲ್ಯೂಷನ್ ಕೊಡೋದ್ರ ಸೈಡ್ ಅಲ್ಲಿ ಇರ್ಲಿ, ನೀವೇನೇ ಬಿಸ್ನೆಸ್ ಅಲ್ಲಿ ಇರ್ಲಿ, ಸಪೋಸ್ ನೀವು ಒಬ್ಬ ಬಿಲ್ಡರ್, ರಿಯಲ್ ಎಸ್ಟೇಟ್ ಆದ್ರೆ ಜನರಿಗೊಂದು ಗೈಡೆನ್ಸ್ ಕೊಡಿ. ಸೊ ನೀವು ಮನೆ ಪರ್ಚೇಸ್ ಮಾಡುವಾಗ ಏನೆಲ್ಲ ಪಾಯಿಂಟ್ಸ್ ಗಳನ್ನ ನೀವು ಕನ್ಸಿಡರ್ ಮಾಡ್ಬೇಕು, ಆಮೇಲೆ ಯಾವ ರೀತಿಯಾದೆಲ್ಲ ಲೈಕ್ ಫೂಲ್ ಆಗುವ ಚಾನ್ಸಸ್ ಗಳಿದೆ, ಸೊ ಮತ್ತೆ ಮನೆ ಕಟ್ಟುವಾಗ ಯಾವ ರೀತಿಯಾದ ಮೆಟೀರಿಯಲ್ಸ್ ನ ಯೂಸ್ ಮಾಡಬೇಕು, ಯಾವ ರೀತಿ ಕ್ವಾಲಿಟಿನ ಚೆಕ್, ಈ ರೀತಿಯಾದ ಒಂದು ಜೆನ್ಯೂನ್ ಪ್ರಾಬ್ಲಮ್ ಸಾಲ್ವಿಂಗ್ ಇನ್ಫಾರ್ಮೇಶನ್ಸ್ ಗಳನ್ನ ಕೊಡ್ತಾ ಹೋದ್ರೆ ಡೆಫಿನೆಟ್ ಆಗಿ ನಿಮ್ಮ ಒಂದು ಚಾನಲ್ ಗ್ರೋ ಆಗ್ತಾ ಹೋಗುತ್ತೆ. ಸೊ ಇದು ಒಂದು ನಾನು ಟಿಪ್ಸ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ಫ್ರೆಂಡ್ಸ್, ಹೋಪ್ಫುಲಿ ನಿಮ್ಗೆ ಈ ಒಂದು ವಿಡಿಯೋ ಮುಖಾಂತರ ಒಂದು ಇನ್ಫಾರ್ಮೇಶನ್ ಸಿಕ್ಕಿದೆ ಅನ್ಕೊಳ್ತೇನೆ. ಸೊ All the best. So ಯಾರೆಲ್ಲ 2025 ಅಲ್ಲಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಲಿಕ್ಕೆ ನೋಡ್ತಾ ಇದ್ದೀರಾ, I wish you all the best. Okay friends, see you in the next video. Take care, bye.